ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಂಗಳೂರು Bulls versus Bengal warriors match ಇದೆ. ಇವತ್ತು ಬೆಂಗಳೂರು ಬುಲ್ಸ್ನ ಇದು ಹದಿನೇಳನೇ ಮ್ಯಾಚ್ ಆಗಿರುತ್ತೆ. ಈ ಬೆಂಗಳೂರು ಬುಲ್ಸು ಈ ಮ್ಯಾಚನ್ನು ಗೆಲ್ಲೇಬೇಕಾಗ್ತದೆ. ಏನಕ್ಕೆ ಅಂದರೆ ಪ್ಲೇ ಆಫ್ ಹಂತಕ್ಕೆ ಇದು ನಮ್ಮ ಬೆಂಗಳೂರು ಬುಲ್ಸ್ಗೆ ಪ್ರಮುಖವಾದಂಥ ಪಂದ್ಯವಾಗಿರುತ್ತೆ. ಇನ್ನು ಕೇವಲ ಎರಡು ಮ್ಯಾಚಸ್ ಇದೆ. ಈ ಮ್ಯಾಚನ್ನು ಗೆಲ್ಲೇಬೇಕಾಗ್ತದೆ ನಮ್ಮ ಬೆಂಗಳೂರು ಬುಲ್ಸ್ ತಂಡ. ಹೌದು, ಏನು ದೊಡ್ಡ ಬದಲಾವಣೆ ಮಾಡ್ತದೆ ಬನ್ನಿ ತಿಳಿಸ್ಕೊಡ್ತಾ ಬರ್ತೀನಿ. ಹೌದು, ಅದಕ್ಕಿಂತ ಮುಂಚೆ ಹೊಸಬರು ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಚಾನಲ್ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಪ್ರತಿಯೊಂದು ವಿಡಿಯೋಕ್ಕೂ ಸಪೋರ್ಟ್ ಮಾಡ್ತಾ ಬನ್ನಿ. ಹೌದು, ಇವತ್ತು match day Bengaluru Bulls versus Bengal Warriors match ಇದೆ. ಎಂಟೂವರೆಗೆ ಸ್ಟಾರ್ಟ್ ಆಗ್ತದೆ ಡೆಲ್ಲಿಯಲ್ಲಿ. ಡೆಲ್ಲಿ ಮತ್ತು ವೆನ್ಯೂ ಬಂದು. ಈ ಮ್ಯಾಚನ್ನು ನಮ್ಮ ಬೆಂಗಳೂರು ಬುಲ್ಸ್ ತಂಡ ಗೆಲ್ಲೇಬೇಕಾಗ್ತದೆ. ಏನು ಬದಲಾವಣೆ ಮಾಡ್ತಾರಪ್ಪ ಅಂದರೆ, ಹೋದ ಮ್ಯಾಚಲ್ಲಿ ಯಾವ ರೀತಿ ಪ್ಲೇಯಿಂಗ್ ಇಲ್ಲ ಸ್ಟಾರ್ಟಿಂಗ್ ಸೆವೆನ್ ಇತ್ತೋ ಸೇಮ್ ಆಡಿಸ್ತಾರೆ. ಸ್ಟಾರ್ಟಿಂಗ್ ಸೆವೆನ್ ಸೇಮ್ ಆಡಿಸ್ತಾರೆ, ಪ್ಲೇಯಿಂಗ್ ಸೆವೆನನ್ನು ಸೇಮ್ ಆಡಿಸ್ತಾರೆ. ಹೌದು, ನಮ್ಮದು ಡಿಫೆಂಡಿಂಗ್ ಕೂಡ ಸಖತ್ತಾಗಿ ಸ್ಟ್ರಾಂಗ್ ಆಗಿದೆ. ಆ್ಯಂಡ್ ಪ್ಲೇಯಿಂಗ್ ಸೆವೆನಲ್ಲಿ ಯಾರಿದ್ರಪ್ಪ ಅಂದರೆ ಹೋದ ಟೀಮಲ್ಲಿ ಡೆಲ್ಲಿ ಟೀಮಲ್ಲಿ ಡೆಲ್ಲಿ ಟೀಮ್ ಆಡಿದ್ದು. ಡೆಲ್ಲಿ ಟೀಯಲ್ಲಿ ಯೋಗೇಶು, ದೀಪಕ್, ಸಂಜಯ್, ಸತ್ಯಪ್ಪ, ಆಕಾಶ್, ಆಶೀಶ್ ಮತ್ತು ಅಲಿ ರಿಜಾ. ಅಲಿ ರಜಾ ಅವರು ಇದ್ದೇ ಇರ್ತಾರೆ. ಅಲ್ಲಿ ಅಲಿ ರಜಾ ಅವರು ಸಖತ್ತಾಗಿ ಆಡ್ತಾರೆ, ಅವ್ರು ಇರಲೇಬೇಕಾಗ್ತದೆ. ಕ್ಯಾಪ್ಟನ್ ಯೋಗೇಶ್ ಅವರು ಇರ್ತಾರೆ. ಆ್ಯಂಡ್ ಗಣೇಶ್ ಅವ್ರನ್ನ ಸಬ್ಸ್ಟಿಟ್ಯೂಷನ್ ಮಾಡಿಕೊಡ್ತಾರೆ. ಬೇಕು ಅಂದಾಗ ಸಬ್ಸ್ಟಿಟ್ಯೂಷನ್ ಮಾಡ್ಕೊಂಡು ಅವ್ರನ್ನ ಕರ್ಕೊಳ್ತಾರೆ, ಸಬ್ಸ್ಟಿಟ್ಯೂಟ್ ಮಾಡ್ಕೊಂಡು ಅವ್ರನ್ನ ಕರ್ಕೊಡ್ತಾರೆ ಗಣೇಶ್ ಅವ್ರನ್ನು ಕೂಡ. ಅವರು ಕೂಡ ಸಖತ್ತಾಗಿ ಆಡ್ತಾರೆ. ಆ್ಯಂಡ್ do or die ಮ್ಯಾಚಲ್ಲಂತೂ ಗಣೇಶ್ ಅವರು ಸೂಪರಾಗಿ ಆಡ್ತಾರೆ. ಇರುವ ಎರಡು ಮ್ಯಾಚನ್ನು ನಮ್ಮ ಬೆಂಗಳೂರು ಬುಲ್ಸ್ ತಂಡ ಗೆಲ್ಲೇಬೇಕಾಗ್ತದೆ. ಒಳ್ಳೆ ಪಾಯಿಂಟ್ಸಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಗೆದ್ದರೆ ಪ್ಲೇ ಆಫ್ ಹಂತಕ್ಕೆ ನಮಗೂ ಕೂಡ ಈಸಿ ಆಗ್ತದೆ. ಮೂರು ಮತ್ತು ನಾಲ್ಕನೇ ಸ್ಥಾನಕ್ಕೆ ಬಂದರೆ ನಮಗೆ ಅವಕಾಶಗಳು ಸಿಗ್ತವೆ. Thank you.